ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ.
ನಮ್ಮ ವಾಗ್ಮಿ ಸ್ಕೂಲಲ್ಲಿ ಹೇಳಿ ಕಳಿಸಿದ್ದಾರೆ. ಅದನ್ನು ನಾನು ನಾಲ್ಕು ಜನಕ್ಕೆ ಉಪಯೋಗ ಆಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಅಂತ ಅಂದರೆ, ನಿಮ್ಮ ಮನೇಲಿ ಮಕ್ಕಳಿರೋ ಮನೇಲೆಲ್ಲ ಹೆಣ್ಮಕ್ಳು ಮನೆ ನೋಡಿ, ನಮ್ಮ ವಾಗ್ಮಿ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋದು. ಸ್ಕೂಲಲ್ಲಿ ಹೇಳ್ಕೊಟ್ರಲ್ವ ವಾಗ್ಮಿ?
ಏನು?
ಇವಾಗ ನಾನು ಹೇಳ್ತೀನಲ್ವ ಅದು? ನೋಡಿ, ನಾನು ಹೇಳ್ತೀನಿ. ಯಾರ್ಯಾರು ಪುಟ್ಟ ಪುಟ್ಟು 3 ವರ್ಷದಿಂದ 4 ವರ್ಷ ಇವಾಗ ಸ್ಕೂಲಿಗೆ ಸೇರಿಸಿರ್ತೀರ, ಅವ್ರಿಗೆ ಹೇಳ್ಕೊಡ್ಬೇಕಂತೆ ಮನೇಲಿ. ಸ್ಕೂಲಲ್ಲೂ ಹೇಳ್ಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಗುಡ್ ಟಚ್ಚು, ಬ್ಯಾಡ್ ಟಚ್ಚು, ಅಂದರೆ ಒಳ್ಳೆಯ ಸ್ಪರ್ಶ, ಕೆಟ್ಟ ಸ್ಪರ್ಶ, ಅದನ್ನು ನಾವು ಹೇಳ್ಕೊಡ್ಬೇಕಂತೆ ಮನೇಲಿ. ಏನು ಅಂತ ಹೇಳಿದ್ರೆ, ಇವಾಗ ಮಕ್ಕಳನ್ನ ನಾವು ಆಡೋಕ್ಕೆಲ್ಲೋ ಬಿಟ್ಟಿರ್ತೀವಿ, ಮನೆ ಮುಂದೆ ಬಿಟ್ಟಿರ್ತೀವಿ, ಇಲ್ಲ ಒಂದು ಸ್ಕೂಲಲ್ಲೇ ಇರ್ತಾರೆ, ಇಲ್ಲ ಒಂದು ಪಾರ್ಕಿಗೆ ಹೋಗಿರ್ತಾರೆ, ಫ್ರೆಂಡ್ಸ್ ಜೊತೆಲೆಲ್ಲ ಸೇರ್ಕೊಂಡಿರ್ತಾರೆ. ಆವಾಗ ಯಾರೋ ಕರ್ಕೊಂಡೋಗಿ ಏನೋ ಮಾಡಿದ್ರು, ಅಲ್ಲಿ ಮುಟ್ಟಿದ್ರು, ಇಲ್ಲಿ ಮುಟ್ಟಿದ್ರು ಅಂತ ಹೇಳಿ ಅದನ್ನು ಹೇಳ್ಕೊಡಿ ನೀವು ಮನೆಯಲ್ಲಿ ಅಂತ ನಮಗೂ ಅವ್ರಿಗೂ ಹೇಳ್ಕೊಟ್ಟಿದ್ದಾರೆ ಸ್ಕೂಲಲ್ಲಿ. ಮತ್ತು ನಮಗೂ ಬರೆದು ಕಳಿಸಿದ್ದಾರೆ, ಈ ಥರ ಹೇಳ್ಕೊಡಿ ಮನೆಯಲ್ಲಿ ಅಂತ. ಗುಡ್ ಟಚ್ ಯಾವುದು, ಬ್ಯಾಡ್ ಟಚ್ ಯಾವುದು ಅಂತ. ತುಂಬ ಇದು ಅವಶ್ಯಕತೆ ಇದೆ. ಇವಾಗ ಬೆಳೀತಿರೋ ಮಕ್ಕಳಿಗೆ ತುಂಬ ಅವಶ್ಯಕತೆ ಇದೆ. ಇವಾಗ ಏನಾಗೋಗಿದೆ, 8 ವರ್ಷ 9 ವರ್ಷಕ್ಕೆಲ್ಲ ಮೆಚೂರ್ಡ್ ಆಗ್ತಾ ಇದ್ದಾರೆ ಮಕ್ಕಳು. ಅದೇನು ಅಂದರೆ junk food, pizza ಅವು ಇವು, ಒಳ್ಳೆ ಆಹಾರ, ಆರೋಗ್ಯವಾಗಿರೋ ಆಹಾರ ತಿಂತಾ ಇಲ್ಲ ಮಕ್ಕಳು. ಬರೇ ಪಿಜ್ಜಾ ಅವು ಇವು ಅಂತ ತಿಂದ್ಕೊಂಡು ಏನಾಗ್ತಾರೆ, ಸ್ವಲ್ಪ ಹೆಲ್ತಿಯಾಗಿ ಬೆಳೀತಾ ಇದ್ದಾರೆ. ಹೆಲ್ತಿ ಅಂದರೆ ಅದು ಆರೋಗ್ಯವಾಗಿರೋ ಹೆಲ್ತಿ ಅಲ್ಲ, ಅದು ದಷ್ಟಪುಷ್ಟವಾಗಿ ಬೆಳೀತಾ ಇದ್ದಾರೆ ಹೆಣ್ಮಕ್ಳು. ಹಾಗಾಗಿ ಏನಾಗ್ತಾ ಇದೆ, ಬೇಗ ಮೆಚೂರ್ಡ್ ಆಗ್ತಾ ಇದ್ದಾರೆ. ಒಂದು 90% ಮಕ್ಕಳು ಬೇಗ ಮೆಚೂರ್ಡ್ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಮನೇಲಿ ಹೇಳ್ಕೊಡ್ಬೇಕು. ಮನೇಲಿ ಯಾರು ಹಿರಿಯರು ಇರ್ತಾರೆ, ಅಮ್ಮ, ಅಜ್ಜಿ, ಅಕ್ಕ ಯಾರು ಇರ್ತಾರೆ ಅವ್ರಿಗೆ ಹೇಳ್ಕೊಡ್ಬೇಕು ಮಕ್ಕಳಿಗೆ. ನಿಮ್ಗೆ ಯಾರಿಗಾದ್ರೂ ಮುಟ್ಟಕ್ಕೆ, ಯಾವುದಾದ್ರೂ ಪಾರ್ಟ್ಸ್ ಮುಟ್ಟಕ್ಕೆ ಬಂದರೆ ಮುಟ್ಟಬಾರ್ದು ಅದನ್ನು ಅಂತ. ಯಾವುದಾದ್ರೂ ಗಂಡು ಮಕ್ಕಳು, ಚಿಕ್ಕ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ, ನಿಮಗೆಲ್ಲಾದರೂ ಪ್ರೈವೇಟ್ ಪಾರ್ಟ್ಸು ಇದಾಗಿರ್ಬೋದು, ಇಲ್ಲ ಮೂತ್ರ ಹೋಗೋ ಜಾಗ ಆಗಿರ್ಬೋದು, ಅದನ್ನೆಲ್ಲ ಮುಟ್ಟಕ್ಕೆ ಬಂದರೆ ಮುಟ್ಟಬಾರ್ದು ಅಂತ ಹೇಳ್ಕೊಡ್ಬೇಕು ನಾವು ಮನೆಯಲ್ಲಿ. ಎಲ್ಲೇ ಆಗಲಿ ಕೆನ್ನೆಗೆ ಮುಟ್ಕೊಡೋದಾಗಲಿ, ನಮಗೇನು ಟಚ್ ಮಾಡಬಾರ್ದು. ಜೊತೇಲಿ ಕೂತ್ಕೊಂಡು ಆಟ ಆಡ್ತಾರೆ, ಆಟ ಆಡಬೇಕು. ಕೆನ್ನೆ ಮುಟ್ಟೋದಾಗಲಿ, ಇಲ್ಲಿ ಮುಟ್ಟೋದಾಗಲಿ, ಹೊಟ್ಟೆ ಮುಟ್ಟೋದಾಗಲಿ, ಬೆನ್ನು ಮುಟ್ಟೋದಾಗಲಿ, ಬೆನ್ನಿಂದ ಸೊಂಟದಿಂದ ಕೆಳಗಡೆ ಯಾವುದಾದ್ರೂ ಜಾಗಕ್ಕೆ ಮುಟ್ಟೋದಾಗಲಿ, ಅವೆಲ್ಲ ಮಾಡಬಾರ್ದು ಅಂತ ನಾವು ಅವ್ರಿಗೆ ಹೇಳ್ಕೊಡ್ಬೇಕು. ಟೀಚರ್ ಆದರೂ ಚೆನ್ನಾಗಿ ಓದಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಹೇಗೆ ಅಂತ, ಅವರು ಮೆಥಡಲ್ಲಿ ಅವ್ರು ಹೇಳ್ಕೊಡ್ತಾರೆ. ನಾವಾಗಿರೋರು ದಿನ ದಿನ ಸ್ವಲ್ಪ ಇನ್ನು ಚಿಕ್ಕ ಮಕ್ಕಳು ಅವು ಗೊತ್ತಾಗಲ್ಲ ಅವ್ರಿಗೆ, ಪುಟ್ಟ ಪುಟ್ಟ ಮಕ್ಕಳು. ನಮ್ಮ ವಾಗ್ಮಿಗೆ ಹಂಗೆ ಹೇಳ್ಕೊಟ್ಟಿದ್ದಕ್ಕೆ ಬಂದು ಹೇಳ್ತಾ ಇದ್ದಾಳೆ, ಅಮ್ಮ ಯಾಕಮ್ಮ ಟೀಚರ್ ಹಂಗೆಲ್ಲ ಹೇಳ್ಕೊಟ್ರು ಅಂತಿದ್ದಾಳೆ. ಅವಳಿಗೆ ಮುಂಚೆನೇ ನಾವು ಹೇಳಿದ್ವು, ನಾವು ಒಂದೂವರೆ ವರ್ಷದ ಹಿಂದೆಯಿಂದ ಅವಳಿಗೆ ಹೇಳ್ಕೊಂಡು ಬಂದ್ವು, ಯಾರು ಆ ಥರ ಮುಟ್ಟಿಸ್ಕೋಗ್ಬಾರ್ದು, ಯಾರ ಹತ್ರನೂ ಯಾರಾದರೂ ಬಂದು ಇದು ಮಾಡಿದ್ರೆ ಅಂತ ನಾವೆಲ್ಲ ಹೇಳ್ತಿದ್ವು. ಆದ್ರೂ ಇವಾಗ ಟೀಚರ್ ಹೇಳ್ಕೊಟ್ಟಿದ್ದಾರೆ. ಮತ್ತು ಅಮ್ಮ ಆದವರು ಇವಾಗ ಬೆಳೀತಾ ಬೆಳೀತಾ ಒಂದು 6 ವರ್ಷ 7 ವರ್ಷ ಆಗ್ತಿದ್ದಂಗೆ ಹೆಣ್ಮಕ್ಳು ಸ್ವಲ್ಪ ದೊಡ್ಡವ್ರಾಗ್ತಾ ಇದ್ದಂಗೆ ಅವ್ರಿಗೆ ಚೆಸ್ಟ್ ಒಂದು ಸ್ವಲ್ಪ ದಪ್ಪ ಆಗ್ತಾ ಇರುತ್ತೆ. ಅವಕ್ಕೆ ಅದೇ ಒಂಥರ ಟೆನ್ಷನ್ ಆಗಕ್ಕೆ ಶುರು ಆಗುತ್ತೆ ಮಕ್ಕಳಿಗೆ, ನನಗೆ ಯಾಕೋ ಏನೋ ನನ್ನ ದೇಹದಲ್ಲಿ ಬದಲಾವಣೆ ಆಗ್ತಾ ಇದೆ ಅಂತ. ಅವಕ್ಕೆ ಸ್ನಾನಕ್ಕೆ ಹೋದಾಗ ಬಟ್ಟೆ ಹಾಕ್ಕೊಳ್ಳುವಾಗ ನೋಡ್ತಾರೆ ಅವರು, ಏನೋ ಆಗ್ತಿದೆ ಅಂತ. ಒಂದೊಂದು ಮಕ್ಳು ಏನು ಮಾಡ್ತಾರೆ, ಹೇಳ್ಕೊಳ್ಳಲ್ಲ. ಅವಾಗ ನಾವು ತಾಯಿ ಆದವರು ನೀವು ಹೇಳ್ಕೊಡ್ಬೇಕು, ನೀವು ಅಕ್ಕ ಇರ್ತಿರೋ, ತಾಯಿ ಇರ್ತಿರೋ, ಅಜ್ಜಿ ಇರ್ತಿರೋ ಹೇಳ್ಕೊಡ್ಬೇಕು. ನೋಡು ನಿನಗೆ ಈ ಏಜಲ್ಲಿ ನಿನ್ಗೆ ಈ ಥರ ಆಗುತ್ತೆ, ಏನೂ ಇಲ್ಲ, ಅದು ಪ್ರಕೃತಿ ನಿಯಮ ಅದು ಅಂತ ಮಗುಗೆ ನಮ್ಗೆ ಅವ್ರ ಮಗುಗೆ ಅರ್ಥ ಮಾಡ್ಕೊಳ್ಳೋಷ್ಟು ನಮಗೆ ತಿಳಿಸಿ ಹೇಳಬೇಕು. ನಿನಗೇನೂ ಆಗಲ್ಲ, ಬೆಳೀತಾ ಬೆಳೀತಾ ನಿನಗೆ ಅದೆಲ್ಲ ಆಗುತ್ತೆ ಅಂತ ಹೇಳಬೇಕು. ಮತ್ತು ನಾನೊಂದು ಏನು ಹೇಳ್ತೀನಿ ಅಂದರೆ, ಇವಾಗ ಮೆಚೂರ್ಡ್ ಆಗಿರ್ತಾರೆ, ಆಗದೇ ಇರೋ ಮಕ್ಕಳಿಗೆ ಸ್ವಲ್ಪ ಚೆಸ್ಟ್ ಏನಾದ್ರು ದಪ್ಪ ಇದ್ದು ಯೂನಿಫಾರ್ಮ್ ಹಾಕ್ಬೇಕಾದ್ರೆ ಅಸಹ್ಯ ಆಗುತ್ತೆ. ಅವು ಹಿಂಗೆ ಏನೋ ಒಂದು ಸ್ಪೋರ್ಟ್ಸಲ್ಲಿ ಆಡ್ತಿರ್ತಾರೆ, ಏನೋ ಆಗುವಾಗ ಹಿಂಗೆ ಅದು ಸರಿ ಆಗಲ್ಲ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಸ್ಪೋರ್ಟ್ಸ್ ಬ್ರಾ ಅಂತ ಬರುತ್ತೆ ಪ್ಲೈನು. ನನಗೆ ನಮ್ಮ ಮನೆ ಹತ್ರ ಯಾರೂ ಇಲ್ಲ ಆ ಥರ, ಆ ಏಜಿನ ಮಕ್ಕಳು ಹೆಣ್ಮಕ್ಳು ಯಾರೂ ಇಲ್ಲ. ಆ ಥರ ಹೆಣ್ಮಕ್ಳಿದ್ದವ್ರು ಹಾಕ್ಕೊಳ್ಳೋರಿದ್ದರೆ ನಾನು ತಂದು ತೋರಿಸ್ತಿದ್ದೆ ನಿಮಗೆ. ನಾನು ಆದರೆ ಇಲ್ಲಿ ಡಿಸ್ಪ್ಲೇ ಮಾಡಿರ್ತೀನಿ ಯಾವ ಥರ ಅಂತ, ಗೂಗಲಲ್ಲಿ ಹುಡುಕಿ. ಸ್ಪೋರ್ಟ್ಸ್ ಬ್ರಾ ಬರುತ್ತೆ, ಅದು ಮುಂದೆ ಏನೂ ಶೇಪ್ ಇರಲ್ಲ. ಆ ಥರ ಬ್ರಾನ ನೀವು ಆದಷ್ಟು ಹಾಕಿ ಮಕ್ಕಳಿಗೆ. ಹಾಕಿದಾಗ ಏನಾಗುತ್ತೆ, ಅವ್ರಿಗೆ ಫಿಟ್ಟಾಗಿರುತ್ತೆ. ಇವಾಗ ಒಂದು ಎಲ್ಲೋ ರನ್ನಿಂಗ್ ರೇಸ್ ಓಡ್ತಿರ್ತಾರೆ, ಇಲ್ಲ ಏನೋ ಮಾಡ್ತಿರ್ತಾರೆ, ಇಲ್ಲ ಹಿಂಗೆ ಬಕ್ಕೊಂಡು ಎತ್ತಿ ಏನೋ ಬಿದ್ದಿರುತ್ತೆ ಕೆಳಗಡೆ, ಅವರು ಬೆಂಚ್ ಮೇಲೆ ಕೂತಿರ್ತಾರೆ, ಬಕ್ಕೊಂಡು ಎತ್ತಾಗ ಎಲ್ಲ ಇದಾಗುತ್ತೆ. ಇವಾಗೇನು ಯೂನಿಫಾರ್ಮ್ ತುಂಬ ಚೆನ್ನಾಗಿದೆ. ನಮ್ಮ ವಾಗ್ಮಿಗೆನೆ ಫಸ್ಟು ಅವಳು ಬೇರೆ ಸ್ಕೂಲಲ್ಲಿ ಓದ್ತಿದ್ಲು, ಇವಾಗ ಚೇಂಜ್ ಆಗಿದೆ ಸ್ಕೂಲ್ ಅವಳಿಗೆ. ಫಸ್ಟು ಸ್ಕೂಲಲ್ಲಿ ಫುಲ್ಲು ಯೂನಿಫಾರ್ಮೇ, ಒಳಗಡೆ ಶಾರ್ಟ್ಸ್ ಇತ್ತು, ಲೆಗಿಂಗ್ಸು, ಉದ್ದ ಲೆಗಿಂಗ್ಸ್ ಇತ್ತು. ಈ ಸ್ಕೂಲಲ್ಲಿ ಶಾರ್ಟ್ಸು. ಸ್ಕೂಲವರು ಅಷ್ಟೇ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ಇವಾಗ. ಅಂದರೆ ಇವು ಪಾಪ ಮಕ್ಕಳು ಗೊತ್ತಾಗಲ್ಲ, ಹೇಗೇಗೋ ಕೂತ್ಕೊಳ್ತಾರೆ, ಒಂದೊಂದು ಆಫ್ ಚಡ್ಡಿ ಹಾಕಿದ್ದಾಗ ಹೇಗೇಗೋ ಕಾಣುತ್ತೆ ಅಂತ ಚಡ್ಡಿ ಮೇಲೆ ಶಾರ್ಟ್ಸ್ ಹಾಕಬೇಕು, ಆ ಥರ ಸ್ಕೂಲಲ್ಲೇ ಕೊಟ್ಟಿದ್ದಾರೆ. ಇವಾಗ ಸ್ಕೂಲಲ್ಲೂ ತುಂಬ ಚೆನ್ನಾಗೆಲ್ಲ ಹೇಳ್ಕೊಡ್ತಿದ್ದಾರೆ. ಅವ್ರು ಏನೇ ಹೇಳ್ಕೊಟ್ರು ಮನೇಲಿ ತಾಯಿಯೇ ಮೊದಲ ಗುರು, ಮನೆಯೇ ಮೊದಲ ಪಾಠಶಾಲೆ ಅಂತ ಇದೆಯಲ್ವ. ಹಾಗಾಗಿ ನಾನು ಹೇಳೋದು, ಮೆಚೂರ್ಡ್ ಆಗೋ ಮಕ್ಕಳಿಗೆ ಸ್ವಲ್ಪ ನೀವು ತಿಳಿಸಿ ಹೇಳ್ಕೊಡಿ. ಆಮೇಲೆ ಮೆಚೂರ್ಡ್ ಆದಾಗ ತುಂಬ ಅವರು ಅಯ್ಯೋ ನನಗೇನೋ ಆಗ್ತಿದೆ, ನನಗೆ ಈ ಥರ ಬ್ಲಡ್ ಬರ್ತಿದೆ ಅಂತ ತುಂಬ ಹೆದ್ರುಕೊಳ್ಳೋರು ಮಕ್ಕಳು ಇರ್ತಾರೆ. ನಾನು ತುಂಬ ಜನದ್ದು ನನ್ನ ಫ್ರೆಂಡ್ ಮಕ್ಕಳು ಕೇಳಿದ್ದೆ ಆವಾಗ ನಾನು, ಅಯ್ಯೋ ನನ್ನ ಮಗಳು ಅದನ್ನು ನೋಡ್ಬಿಟ್ಟು ಊಟನೇ ಮಾಡ್ತಾ ಇಲ್ಲ, ನನ್ನ ಮಗಳು ಹೆದ್ರುಕೊಂಬಿಟ್ಟಿದ್ದಾಳೆ, ನನಗೇನೋ ಆಗೋಗಿದೆ, ನನಗೇನೋ ಆಗೋಗಿದೆ ಅಂತಾರೆ ಅಂತ ಅದೆಲ್ಲ ನಾನು ಕೇಳ್ಪಟ್ಟಿದ್ದೆ. ಅದಕ್ಕೋಸ್ಕರ ನೀವು ಅವೆಲ್ಲ ತಿಳಿಸಿ ಹೇಳಬೇಕು ಅವ್ರಿಗೆ. ಈ ಏಜಲ್ಲಿ ಆಗೋದದು ಪ್ರಕೃತಿ ನಿಯಮ, ಏನೂ ಆಗಲ್ಲ, ನೀನು ಇವಾಗ ದೊಡ್ಡೋಳಾಗಿದ್ದೀಯಾ ಅಂತ ಅದು ಅರ್ಥ ಅದು ಅಂತ ಆ ಮಗುಗೆ ಗೊತ್ತಾಗೋ ಥರ, ಆ ಮಗು ಭಾಷೆಗೆ, ಆ ಮಗು ತಲೆಗೆ ಅರ್ಥ ಆಗೋ ಥರ ನಾವು ಹೇಳ್ಕೊಡ್ಬೇಕು. ಅದಕ್ಕೋಸ್ಕರ ಇವತ್ತು ನಾವು ವಾಗ್ಮಿ ಸ್ಕೂಲಲ್ಲಿ ಹೇಳ್ಕೊಟ್ರು ಅಂತ ಬಂದಿದ ತಕ್ಷಣ ಹೇಳಿದ್ಲಲ್ವಾ, ನಾನು ಯಾಕೆ ಇದೊಂದು ವೀಡಿಯೋ ಮಾಡಿ 4 ಜನಕ್ಕೆ ಉಪಯೋಗ ಆಗುತ್ತೆ ಅಂದರೆ ವೀಡಿಯೋ ಮಾಡ್ಬೋದಲ್ವಾ ಅಂತ ಹೇಳಿ ನಾನು ವೀಡಿಯೋ ಮಾಡಿದೆ. ಅದಕ್ಕೋಸ್ಕರ ನೋಡಿ, ನಿಮಗೆ ಮನೇಲಿ ಯಾರ್ಯಾರು ಹೆಣ್ಮಕ್ಳು ಇದ್ದಾರೆ, ಪುಟ್ ಪುಟ್ಟು 2-3 ವರ್ಷದಿಂದನೇ ಹೇಳ್ಕೊಟ್ಟು ಬನ್ನಿ. ಯಾಕಂದರೆ ತುಂಬ ನಾವು ನೋಡಿದ್ದೀವಲ್ವ ಪೇಪರಲ್ಲಿ, ನ್ಯೂಸಲ್ಲೆಲ್ಲ ಎಳೆ ಮಕ್ಕಳನ್ನ ಕರ್ಕೊಂಡೋಗಿ ಹಾಗೆ ಮಾಡಿದ್ರು ಹೀಗೆ ಮಾಡಿದ್ರು ಅಂತ ಕಚ್ಚಡಗಳಿರ್ತಾರೆ. ನಮ್ಮ ಹುಷಾರಲ್ಲಿ ನಾವಿರೋಣ. ಆ ಥರ ಏನಾದರೂ ಆಯಿತು ಅಂದಾಗ ಮಗುಗೆ ಜೋರಾಗಿ ಕಿರ್ಚು, ನೀನು ಯಾರಾದರೂ ಬ್ಯಾಡ್ ಟಚ್ ಮಾಡೋಕ್ಕೆ ಬಂದರು ಅಂತ ಅಂದಿದ್ದು ಕೂಡಲೇ ಜೋರಾಗಿ ಕಿರ್ಚು ನೀನು ಅಂತ ಹೇಳಿದ್ರೆ ಆ ಮಗುಗೆ ಧೈರ್ಯ ತುಂಬಬೇಕು ನಾವು. ಇನ್ನು ನಾವು ಅಯ್ಯೋ ಹಂಗಾಗಬಾರ್ದು ಹಿಂಗಾಗೋಗುತ್ತೆ ಅಂತ ನಾವು ಅದಕ್ಕೆ ಭಯ ಪಡಿಸ್ಬಾರ್ದು. ಸ್ವಲ್ಪ ಧೈರ್ಯ ತುಂಬಿ ಅದಕ್ಕೆ ಏನೇನಾಗುತ್ತೆ ಆ ವರ್ಷದಲ್ಲಿ, ಆ ಏಜಲ್ಲಿ ಏನಾಗುತ್ತೆ, ಆ ಮಗುವಿನ ದೇಹದಲ್ಲಿ ಏನು ಬದಲಾವಣೆ ಆಗುತ್ತೆ, ಅದನ್ನೆಲ್ಲ ನಾವು ಸ್ವಲ್ಪ ತಿಳಿಸಿ ಹೇಳ್ಕೊಡೋಣ ಮಗುಗೆ. ಆವಾಗ ಆ ಮಗುಗೆ ಹಾಂ ಪ್ರಭು ಹೇಳ್ಬೇಕು, ನಿನಗೆ ಒಬ್ಳಿಗೆ ಅಲ್ಲ ಎಲ್ರಿಗೂ ಆಗುತ್ತೆ. ಇವಾಗ ನಿನಗಾಗಿದೆ, ನಾಳೆ ನಿನ್ನ ಫ್ರೆಂಡ್ಗಾಗತ್ತೆ, ಇಲ್ಲ ನಿನ್ನ ಫ್ರೆಂಡ್ಗೆ ಈಗಾಗಲೇ ಆಗಿರ್ಬೋದು, ಅದನ್ನು ಯಾರೂ ಹೇಳ್ಕೊಳ್ಳಲ್ಲ ಅಂತೆಲ್ಲ ಹೇಳಬೇಕು. ಮತ್ತು ಮೆಚೂರ್ಡ್ ಆಗಿರೋ ಮಕ್ಕಳಿಗೆ ಪ್ಯಾಡ್ ಹೇಗೆ ಯೂಸ್ ಮಾಡಬೇಕು, ಅದನ್ನು ಹೇಗೆ ಬಿಸಾಕಬೇಕು, ಅದನ್ನೆಲ್ಲ ನೋಡಿ. ನಾನು ಅದು ಮೆನ್ಶುರಲ್ ಕಪ್ ಅಂತ ಹಾಕಿದ್ದೀನಿ. ಅದನ್ನು ಅಷ್ಟು ಚಿಕ್ಕ ಮಕ್ಳಿಗೆ ಬೇಡ, 9-10 ವರ್ಷದ ಮಕ್ಳಿಗೆ ಬೇಡ. ಅವಕ್ಕೆ ಪ್ಯಾಡ್ ಹೇಗೆ ಯೂಸ್ ಮಾಡಬೇಕು ಅಂತ ನೀಟಾಗಿ ಹೇಳ್ಕೊಡಿ ನೀವು. ಯಾಕಂದರೆ ಪಾಪ ಅದಕ್ಕೆ ಸ್ಕೂಲ್ಗೆ ಹೋದಾಗ ಇರುಸು ಮುರುಸಾಗೋದು ಬೇಡ. ಈಗ ನೋಡಿದಾಗ ಅಯ್ಯೋ ನಾನು ಡೇಟ್ ಆಗೋಗ್ಬಿಟ್ಟಿದ್ದೀನಿ, ನಾನು ಪೀರಿಯಡ್ಸ್ ಆಗೋಗ್ಬಿಟ್ಟಿದ್ದೀನಿ ಅಂತ ಮಗು ಹೀಗೆ ಎಲ್ಲ ಹಿಂಸೆ ಮಾಡಿಕೊಂಡು ಕೂತ್ಕೊಳ್ಳೋದು ಎದ್ದಾಳೋದು ಬೇಡ. ನೀಟಾಗಿ ಒಂದೋ ಎರಡೋ ಪ್ಯಾಡನ್ನ ನೀವೇ ಹಾಕಿ ಕಳಿಸಿ. ಅಲ್ಲೇನಾದರೂ ಜಾಸ್ತಿ ಲೀಕೇಜ್ ಆಗ್ತಾ ಇತ್ತು ಅಂದರೆ ಪ್ಯಾಡಿಗೆ ಹಾಕ್ಕೊಳ್ಬೇಕು ಅಂತ ಹೇಳಿ ಎಲ್ಲ ಕಳಿಸಿ, ಜೊತೇಲಿ ಒಂದು ಅಂಡರ್ವೇರು ಕಳಿಸಿ ಅಂತ ನಾನು ಹೇಳ್ತೀನಿ. ಅದೊಂದು ಬ್ಯಾಗಲ್ಲಿ ಇಟ್ಕೊಳ್ಳಿ, ಒಂದು ಕವರಲ್ಲಿ ಹಾಕ್ಕೊಂಡು ಒಂದು ಬ್ಯಾಗಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಇನ್ನೂ ಪುಟ್ಟ ಮಕ್ಕಳಲ್ವ, ಏನೂ ಗೊತ್ತಾಗಲ್ಲ ಅವಕ್ಕೆ. ಮೊದಲಾದರೂ 16, 17, 18 ವರ್ಷಕ್ಕೆ ಆಗ್ತಾಯಿದ್ರು, ಇವಾಗ ಆ ಥರ ಅಲ್ಲ, 9, 8, 9, 10 ವರ್ಷಕ್ಕೆಲ್ಲ ಆಗೋಗ್ತಾರೆ. ಅದಕ್ಕೋಸ್ಕರ ಇದೊಂದು ವೀಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಎಲ್ಲ ಹೆಣ್ಮಕ್ಕಳು ಮನೇಲಿ, ಎಲ್ಲ ಮನೆ ಅಂದಮೇಲೆ ಹೆಣ್ಮಕ್ಳು ಇದ್ದೇ ಇರ್ತಾರಲ್ವ, ಹಾಗಾಗಿ ಅರ್ಜೆಂಟಲ್ಲಿ ಈ ವಿಡಿಯೋ ಮಾಡಿದೆ ನಾನು. ಯಾಕಂದರೆ ವಾಗ್ಮಿ ಬಂದು ಹೇಳಿದ ಕೂಡಲೇ ನನಗೆ ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಅದೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ನಿಲ್ಲಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್.